ಹಾಯ್, ಹಲೋ, ನಮಸ್ತೆ. ನಮ್ಮ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆಲ್ಲ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ಒಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀನಿ. ವಿಜಯನಗರ ಜಿಲ್ಲೆಯ Harapanahalli Taluk ಇನ ಬಾಗಳಿ ಎಂಬ ಗ್ರಾಮಕ್ಕೆ ನಾನು ಬಂದಿರ್ತೀನಿ. ಈ ಬಾಗಳಿ ಎಂಬ ಗ್ರಾಮ ಯಾವುದಕ್ಕೆ ವಿಶೇಷತೆ ಅಂತಂದರೆ ನಾಟಿ ಕೀಲು ಮೂಳೆ ತಜ್ಞರಿಗೆ ವಿಶೇಷತೆ ಅಂತಲೇ ಹೇಳ್ಬೋದು ಬಾಗಳಿ ಗ್ರಾಮ. ಈ ಬಾಗಳಿ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿಯ ಹೆಸರು ಏನಪ್ಪ ಅಂದರೆ ಕೆಂಚಪ್ಪ ಅನ್ನುವ ವ್ಯಕ್ತಿ. ಈ ಕೆಂಚಪ್ಪ ಅನ್ನೋ ವ್ಯಕ್ತಿ ಅವರ ಮೂಲತಃ ಅವರ ಕುಲಕಸುಬು, ಅವರ ವಂಶ ಪಾರಂಪರೆಯಿಂದ ಬಂದಿರತಕ್ಕಂಥ ಒಂದು ಕೆಲಸ ಏನಪ್ಪ ಅಂತಂದರೆ ಕೀಲು ಮೂಳು ಜಾಯಿಂಟ್ಗಳು ಕಟ್ಟಾದರೆ, ಮುರಿದ್ರೆ ಅದಕ್ಕೆ ನಾಟಿ ಅಂದರೆ ನಮ್ಮ ಪರಿಸರದಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ, ಆಡು ಮೇಕೆ ಹಾಲನ್ನು ಬಳಸಿ ಅವರು ಒಂದು ವೈದ್ಯವನ್ನು ತಯಾರು ಮಾಡ್ತಾರೆ. ಎಷ್ಟೋ ದೇಶ ವಿದೇಶಗಳು, ರಾಜ್ಯದ ಹೊರ ರಾಜ್ಯಗಳಿಂದ ಕೂಡ ಇಲ್ಲಿ ಪೇಷಂಟ್ಗಳು ಬರ್ತಾರೆ. ಪೇಷಂಟ್ಗಳು ಇಲ್ಲಿ ಬರೋದನ್ನು ನೀವು ನೋಡಬೇಕಾಗ್ತದೆ. ಬನ್ನಿ ನೋಡೋಣ, ಅವ್ರ ಜೊತೆಗೆ ಮಾತಾಡಿಸ್ತೀನಿ.
ತಲೆಮಾರು ಸರ್, ನಮ್ಮ ಮುತ್ತಜ್ಜ ಕಾಲದ ಮುತ್ತಜ್ಜರ ಕಾಲದಿಂದ ಬಂದಿದ್ದು ಇದು. ನಮ್ಮ ಅಪ್ಪರು ನಮ್ಮ ಅಜ್ಜ ಮಾಡಿದ್ರು, ನಮ್ಮ ಅಪ್ಪ ಮಾಡಿದ್ರು, ನಮ್ಮ ಅಪ್ಪರಿಂದ ನಾವು ಮಾಡಕತ್ತಿದ್ವಿ, ನಮ್ಮ ತಮ್ಮರು ನಾವು ಇಬ್ಬರು ಮಾಡಕತ್ತಿದ್ವಿ. ಇದು ಸುಮಾರು ಈ ನಮ್ಮ ಕ ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟ್ನವರು ಭಾಳ ಮಂದಿ ಬರ್ತಾರೆ ಸರ್. ಸಾಕಷ್ಟು ದಿನ ಎಷ್ಟು ನೂರು ಎಷ್ಟು ಮಂದಿ ಬರ್ತಾರೆ ಗೊತ್ತಿಲ್ಲ ಸರ್. ಸಾಕು ಸಾಕಷ್ಟು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು. ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ನಾಲ್ಕೂವರೆ ಐದು ಗಂಟೆ ಕ್ಲೋಸ್ ಮಾಡ್ಕೊಂತೀವಿ. ಬರ್ತೈತಲ್ಲ ಸರ್. ಮತ್ತೆ ಹಬ್ಬ ಇದು ಈಗ ಡಿಸ್ಚಾರ್ಜ್ ಆಗಿ ಬರ್ತಲ್ಲ, ಅವನು ನೋಡ್ತಿರ್ತೀವಿ ಸರ್. ಒಟ್ಟು ವಾಪಸ್ ಯಾವ ಮಲಿಕಿನವರೆಗೂ ವಾಪಸ್ ಯಾವ ಕಳ್ಸಲ್ಲ. ರಾತ್ರಿ ಮಲಿಕಂತೀವಿ ಸರ್. ಅವಾಗ ನಾವು ಮತ್ತೆ ಬೆಳಗಾವಿ ಮುಂಜಾನೆ ಮಟ್ಟ ಬಂದು ಅವ್ರು ಆಲ್ಟ್ ಆಗ್ತಾರೆ ಸರ್. ಮತ್ತೆ ಬೆಳಗಾವಿ ಮುಂಜಾನೆ ಅವ್ರು ತಗೊಂತೀವಿ ನಾವು ಸರ್.
ಯಾವ್ಯಾವ ಥರ ಪೇಷಂಟ್ ನೋಡ್ತೀರಾ
ಮುರಿದ ನಾಲ್ಕು ಕೀಲು ಕೀಲು ಪುಡಿ ಪುಡಿ ಆಗಿದ್ರೆ ನೋಡ್ತೀವಿ ಸರ್. ಆ ದೇಹದಾಗ ಎಲ್ಲಿ ನಮ್ಮ ದೇಹದಾಗ ಎಲ್ಲ ಅದು ನರದ ಎಫೆಕ್ಟ್ ಇದ್ರೆ, ವಾಯು ಇದ್ದರೆ, ಕೀಲು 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 ನೋವು ಇದ್ರೆ ಸರ್ ಅವೆಲ್ಲ ನೋಡ್ತೀವಿ ಸರ್. ಮಕ್ಕಳಾಗಲ್ದವ್ರಿಗೆ ಔಷಧಿ ಕೊಡ್ತೀವಿ ಸರ್. ಅಂದ್ರೆ ಅದು ಸ್ವಲ್ಪ ಔಷಧಿ ಸಿಗೋದಿಲ್ಲ ಅದು ಸರ್.
ಯಾವ್ಯಾವ ಊರಿಂದ ಬರ್ತಾರೆ
ಇದು ನಮ್ಮ ಸ್ಟೇಟ್ ಅಂದ್ರೆ ಬೆಂಗಳೂರು, ಮೈಸೂರು, ಮಂಡ್ಯ, ಬೆಳ ಬೆಳಗಾವಿ ಎಲ್ಲ ನಮ್ಮ ಏ ಇಷ್ಟು ಎಷ್ಟು ಇದು ನಮ್ಮ ಸ್ಟೇಟ್ ಎಲ್ಲ ಪ್ರತಿಯೊಂದು ಒಂದು ಹಳ್ಳಿಗೂ ಬಂದವು ಸ್ವಲ್ಪ ಬಂದು ಪ್ರತಿಯೊಂದು ಸಿಟಿ ಸಿಟಿಗೂ ಬಂದವ್ರು ಸರ್.
ಅದೇ
ಸೈಡ್ ನಮ್ಮದು ಸೈಡ್ ಎಫೆಕ್ಟ್ ನಾವು ಏನು ಹಾಕಲ್ಲ ಸರ್. ಪ್ಯೂರ್ ಆಯುರ್ವೇದಿಕ್ ನಮ್ಮದು. ಆ ಆಯುರ್ವೇದಿಕ್ನಿಂದ ಕೊಡ್ತೀವಲ್ಲ, ನಮ್ಗೆ ಯಾವ ಥರದ್ದು ಇದು ಇದಿಲ್ಲ. ಹ್ಞೂ ಪ್ರತಿಯೊಂದು ನಾವು ನಾವೇ ತಿನ್ಬೋದು, ನಾವೇ ತಗೊಂತೀವಿ. ನನಗೆ ಚಿಕನ್ ಗುನ್ಯಾಗ ಸರ್. ನನಗೆ ಚಿಕನ್ ಗುನ್ಯಾದಾಗ ನಾನು ನಮ್ಮ ಎರಡು ತಿಂಗಳು ನಮ್ಮ ಗುಳಿ ನಾನು ತಗೊಂಡೀನಿ.
ಹ್ಞೂ
ಬೇರೆ ಯಾವುದಕ್ಕೂ ಔಷಧಿ ಈ ಚಿಕನ್ ಗುನ್ನಿ ನನಗೆ ಆರಾಮಾಗಿದೆ ಸರ್.
ಏನು ಚಾರ್ಜ್ ಮಾಡ್ತೀರಿ ಸರ್ ಎಲ್ಲ?
ಸರ್ ಇದು ಗುಳಿಗೆದೊಂದು ನೋಡೋದು ಮುಂತೆ ಎಲ್ಲ ಬಂದು ಸರ್ ನೂರ ಒಂದು ಗುಳಿಗೆ ಮುಂತೆ ಎಲ್ಲ ಬಂದು ನೂರ ಒಂದು ರೂಪಾಯಿ ತಗೊಂತೀವಿ ಸರ್. ಇವು ಪ್ಯಾಚ್ ಎಷ್ಟಕ್ಕೂ ಅಷ್ಟೇ ಸರ್. ಪ್ಯಾಚ್ ಹಾಕಿದ್ರೆ ದುಡ್ಡಿಲ್ಲ, ಪ್ಯಾಚ್ ಹಾಕಿದ್ರೆ ಅಷ್ಟೇ ದುಡ್ಡು ಸರ್. ಹ್ಞೂ ಪ್ಯಾಚ್ ಹಾಕಿದ್ರೆ ಅಷ್ಟೇ ದುಡ್ಡು, ಪ್ಯಾಚ್ ಹಾಕಿದ್ರೆ ಯಾವ ಕಾರಣಕ್ಕೂ ದುಡ್ಡಿಲ್ಲ ಸರ್. ಈಗ ಸಮಯಕ್ಕೆ ಮದುವೆ ಮಾಡಿಕೊಡ್ತೀನಿ. ಹ್ಞೂ ಸರ್. ಅದು ಈಗ ಸಮುದಾಯ ಭವನ ಕಟ್ಸ್ತೀನಿ ಸರ್ ಬಡವ್ರಿಗೋಸ್ಕರ. ಹ್ಞೂ ನನ್ನ ಅಪ್ಪರ ಹೆಸರು ಸಮಾಜ ಕಾರ್ಯಕ್ರಮ ಸರ್, ಸಮಾಜ ಸೇವೆ ಒಟ್ಟು ನಮ್ಮ ತಮ್ಮ ನಮ್ಮ ನಮ್ಮ ತಮ್ಮನ ಸ್ವಲ್ಪ ಇಂಟ್ರೆಸ್ಟ್ ಅಂದ್ರೆ ಅವ್ನು ತಗೊಂಡಾನ ಸರ್.
ಸಾಮಾಜಿಕ ಕಾರ್ಯಗಳು ಮಾಡ್ತೀವಿ.
ನಾಳೆ ಅಕಸ್ಮಾತ್ ನಮ್ಮ ಮಕ್ಕಳು ಇಂಟ್ರೆಸ್ಟ್ ಇದ್ರೆ ತಗೋಬೋದು ಸರ್. ಅದು ವಂಶ ಪರಂಪರೆ ಉಳಿಸ್ಕೊಂಡು ಹೋಗ್ಬೇಕನ್ನೋ ಆಸೆ ಸರ್ ನಮಗೆ.
ಒಳ್ಳೇದಲ್ಲ,
ಯಾಕಂದ್ರೆ ಅದು ಅವ್ರು ನಾವು ನಮ್ಮ ಮಕ್ಕಳು ಒಂದು ಸ್ವಲ್ಪ ಉಳಿಬೇಕು ಸರ್.
ಈ ವಿದ್ಯೆ ಉಳಿಬೇಕು.
ಯಾಕಂದ್ರೆ ತಲಾ ಎಷ್ಟೋ ಮಂದಿ ನಾವಿಲ್ಲ ನಮ್ಮ ಆಸ್ಪತ್ರೆ ಅಂದ್ರೆ ಎಷ್ಟೋ ಮಂದಿ ಹೂನ್ ಹಾಕಿದ್ರು ಸರ್ ಅವ್ರು. ಎಷ್ಟೋ ಮಂದಿ ಅಂಗವಿಕಲತರ. ನಾನು ಅಂಗವಿಕಲನೇ, ಆದ್ರೆ ನಾನು ಅಷ್ಟೊಂದು ಮಾಡ್ತೀನಿ.
ಎಷ್ಟೋ ಮಂದಿ ಎಷ್ಟು ಆಗಬಾರ್ದು.
ನಿಮ್ಮ ಥರ ಇನ್ನೊಬ್ರು ಆಗಬಾರ್ದು.
ಯಾಕಂದ್ರೆ ನಮ್ಮ ಥರ ಇನ್ನೊಬ್ರು ಆದಪ್ಪ ಎಷ್ಟು ಎಷ್ಟು ಭಾಳ ಅಸಹ್ಯ ಪಡ್ತಾರೆ ಸರ್, ಹೌದಾ? ಅದಕ್ಕೋಸ್ಕರ ಈ ನಮ್ಮ ಆಸ್ಪತ್ರೆ ಇರೋದ್ರಿಂದ ನಾವು ಏನು ನಮ್ಮ ಆಂಜನೇಯನ ಆಶೀರ್ವಾದ, ನಮ್ಮ ಅಪ್ಪರ ಆಶೀರ್ವಾದದಿಂದ ಇವತ್ತು ಎಷ್ಟೋ ಎಷ್ಟೋ ಲಕ್ಷಾನುಗಟ್ಟಲೆ ಮಂದಿ ಇವತ್ತು ನೆನ್ಸಕ್ಕೆ ಹಚ್ಚಿದ್ದಾರೆ.
ನೆನ್ಸಾಕತ್ತೆ.
ನನ್ನ ದೇವ್ರ ನಮ್ಮ ಫೋಟೋಕ್ಕೆ ಪೂಜೆ ಮಾಡಕ್ಕೆ ಹಚ್ಚಿದ್ದಾರೆ.
Thank you, thank you.
ಹ್ಞೂ ಹ್ಞೂ ಧನ್ಯವಾದ.